समाजेर याडी बापू भिया बाई समाजेर सेज्ज बांधवರು ನಾಯಕ ಡಾವ್ ಸಾಣ್ ತಮ್ನೊಂದ್ ಸೆಜ್ಜಿನಿ ಹಾತ್ ಜೋಡನ್ ರಾಮ್ ರಾಮಿ. ತಮಾರ್ ಸೆಜ್ಜಿರಿ ಆಶೀರ್ವಾದತಿ ಅಸ್ಮೋಟ್ ಹೋರಾಟ ಕರೆನ್ ಸಾಧ್ಯವಚ. ಈ ಸೆಜ್ಜ ಕೀರ್ತಿ ಸಮಾಜೇನ ಜಾವ್ಚ, ಸಮಾಜರ್ ಜಾಗೃತಿನ ಜಾವ್ಚ. ಮಾರೇಕ್ ವಿಶೇಷ ಮ ಕೈ ಕರತೋಯ್ ಒರೇಕ್ ಸಾರ್ವಜನಿಕ ಲೆಕ್ಕ ಮ ಮುಕ್ತವಾಗಿ ಮೇಲ್ನಾಕುಚು. ಮ ದೀವಳ ಸೇವಾಲಾಲ್ ಜಯಂತಿ ಕಿದೋತೋ ಭೋಗ್ ಲಗಾಡಜನಾಜ್ ಕತ್ರಾ ಖರ್ಚು ವೆಚ್ಚ ವಿ ಕತ್ರಾ ಪಿಸಾ ಬಚಿ ಕರನ್ ಮೊದಲನೇ ಬಾರಿ ಏಕ್ ದಸ್ ಲಾಖ ರಕಾಡನ್ ದಿನೋತೋ. ಎರಡನೇ ವರ್ಷ ಸುಮಾರು ಏಕ ಇಪ್ಪತ್ತು ಇಪ್ಪತ್ತೆರಡು ಲಕ್ಷ ಬಚಾಡನ್ ಅಪಣ ಸಮಾಜ ವಾಳೆನ ಕೋಚಿಂಗ್ ದೇಮಾಕರನ್ ಓನ್ ಖರ್ಚು ಕಿದೈತೆ. ಸೊ ಅಸ್ ಮೋಟ್ ಸಮಾಜನ ತಮ್ನೋನ ಕರನ ಈ ಗಾಡಿ ಲಾಯ್ವಾಳೆನ ಕರನ ಏಕ್ ರೂಪಾಯಿ ಕೇನಿ ಬಿ ದಿನೇ ಕೊನಿ ಉ ಸೆಜ್ಜ ಖರ್ಚು ವೆಚ್ಚ ತಮ್ಮ ಪಾಳ್ಳಿದೇಚೋ ತಮ್ನೋನ ಅಭಿನಂದನೆ, ತಮ್ನೋನ್ ಕತ್ರಾ ಕೃತಜ್ಞತೆ ಕತೋಯ್ ಕಮ್ಮ. ಬಟ್ ಅತ್ತೇರ್ ಖರ್ಚು ವೆಚ್ಚ ವೆತ್ತೀನಿ ಅಸ್ ಮೋಟ್ ಪೇಜ್ ಪೆಂಡಾಲ್ ಗಾಲೇರೋ ಸ್ಟೇಜ್ ಗಾಲೇರೋ ಖಾಣೇರ್ ಖರ್ಚು ಹೋಟೆಲ್ ಚೌಲ್ಟ್ರಿ ಏನ್ ಬುಕ್ ಕರೇರೋ ಕರನ ಓನ ಮ ಏಕ್ ಮನವಿ ಕಿದೋತು. ಅಪಣ ಸಮಾಜೇರ ಎಂ ಎಲ್ ಎಗಳು ದೀದಿ ಲಾಕ್ದೋ ಮಾಜಿ ಎಂ ಎಲ್ ಎಗಳು ಏಕೇಕ್ ಲಾಕ್ದೋ ಕರನ ವಿನಂತಿ ಕಿದೋತು. ಪ್ರಭು ಚವ್ಹಾಣ್ ತೀನ್ ಲಾಖ ದಿನೇಚ, ಮ ಏಕ್ ಲಾಖ ದಿನೋಚು. ಮಾಜಿ ಎಂ ಎಲ್ ಎ ಚಂದ್ರಣ್ಣ ದೇವನಹಳ್ಳಿ ಏಕ್ ಲಾಖ ದಿನೋಚ, ಅಶೋಕ್ ನಾಯ್ಕ್ ಏಕ್ ಲಾಖ ದಿನೋಚ. ಅಜಿ ಎಂ ಎಲ್ ಎಗಳು ಬಹುತೇಕ ದಿಯ ಅಬೆಲಗುಣಿ ದಿಯನೇ ಕೊಂತಿ ಫೋನ್ ಕರನ್ ಮಾತೆ ಕರಾಚ. ಎಂ ಎಲ್ ಎ ಛೇನಿ ಜಕೊಂಡ್ ಬಿ ಏ ಈ ಹೋರಾಟನ ಅಪಣ ಬಿ ಕಾಂಟ್ರಿಬ್ಯೂಷನ್ ಕರಾಚ ಕರನ್ ದಾವಣಗೆರೆ ಶಿವಪ್ರಕಾಶ್ ಒಂದೂವರೆ ಲಕ್ಷ ದಿನೋ, ಕೆ ಮುನಿಯಪ್ಪ ಭೋವಿ ಸಮಾಜರ ಮುಖಂಡ ಐವತ್ತು ಸಾವಿರ ದಿನೋ, ಓದೋ ಗಂಗಪ್ಪ ಏಕ್ ಲಕ್ಷ ದಿನೋ, ಅಪಣ ಎಸ್ ಸಿ ಮೋರ್ಚಾರ ಕಾರ್ಯಾಲಯ ಕಾರ್ಯದರ್ಶಿ ವೆನ್ ಪ್ರಮುಖ ಐವತ್ತು ಸಾವಿರ ದಿನೋ, ರವಿ ಪವಾರ್ ಸಮಾಜರೋ ಬೇಟ ಐವತ್ತೊಂದು ಸಾವಿರ ದಿನೋ, ಓಂಕಾರ್ ನಾಯ್ಕ್ ದಾವಣಗೆರೆತಿ ದಸ್ ಹಜಾರ್ ದಿನೋಚ, ಮುನಿರಾಜು ಭೋವಿ ಸಮಾಜರ ಮುಖಂಡ ಏಕ್ ಲಾಖ ದಿನೋಚ, ಅಪಣ ಸಮಾಜರ ಬೇಟ ಸಪ್ತಗಿರಿ ಬೆಂಗಳೂರೇತಿ ಐವತ್ತು ಸಾವಿರ ದಿನೋಚ. ಒಟ್ಟು ಅಬ್ಬೆಲಗುಣಿ ಕಲೆಕ್ಟ್ ವೆಮೆಲೇಜುಕೊಣ ಹತ್ತು ಲಕ್ಷ ಅರವತ್ತೊಂದು ಸಾವಿರ ರೂಪಾಯಿ ವೆಮೆಲಿಚ. ಒಂದಾಡ ಖಾಣೇರ್ ಖರ್ಚು ಅಪಣಜ ಅಡಿಗೆ ಕರಾಯರ ವ್ಯವಸ್ಥೆ ಕಿದೇತೆ ಕರನ ಓರ್ವಡಿತಿ ಖಾಣೇರ ಕಡಿಮೆ ವಿ ಒಟ್ಟು ಖಾಣೇರ ಖರ್ಚು ಹನ್ನೆರಡು ಲಕ್ಷ ಐವತ್ಮೂರು ಸಾವಿರ ವೆಮೆಲಿಚ. ಹೆಚ್ಚು ಕಡಿಮೆ ತಟ್ಟೆಗಳು ಹದಿನೆಂಟು ಸಾವಿರ ತಟ್ಟೆಗಳು ಖರ್ಚು ವೆಮೆಲಿ ಐತಿ ಅಥವಾ ಅತ್ರ ಜನ ಏಕೇಕ್ಲೆ ದೀದಿ ಒಳ ಖಾದೆ ಈ ವಿಧಿಯ ಅತ್ರ ಜನ ಖಾದೆ ಚಕ್ರನ್. ಶಲ್ಯ ಲಾಯ್ವಾಸ ಇಪ್ಪತ್ತೆಂಟು ಸಾವಿರ ಖರ್ಚು ವೀಚ. ಮೀಡಿಯಾ ವಾಳೇನ ಹತ್ತು ಸಾವಿರದ ಎಂಟುನೂರು ರೂಪಾಯಿ ಖರ್ಚು ವೀಚ. ಸ್ವಾಮೀಜಿವನ್ನ ಗುರುಗಳನ್ನ ಕಾಣಿಕೆ ದಿನೇಕರನ್ ಏಕ್ ಲಕ್ಷ ಖರ್ಚು ವೀಚ. ಪ್ಲೇಕಾರ್ಡೇನ ಅರವತ್ತೆಂಟು ಸಾವಿರ ಖರ್ಚು ಕಿದೇಚ. ಪಾಣೀರ್ ಬಾಟಲೇನ ಅರವತ್ತು ಸಾವಿರ ಖರ್ಚು ಕಿದೇಚ. ವಿಡಿಯೋ ಮಿಕ್ಸಿಂಗ್ ಈಸೆ ಕರೇನ ಇಪ್ಪತ್ತೆರಡು ಸಾವಿರ ಖರ್ಚು ವೀಚ. ಪೆಂಡಾಲ್ ಸ್ಟೇಜ್ ಏರ್ಸೆ ಬಳತಾಣೆ ಏಕ ಏಳು ಲಕ್ಷ ಲಗುಣಿ ಖರ್ಚು ಆಮೇಲೆ ಈಚ. ಅಜಿ ದುಸರ ಸಣ್ಣ ಪುಟ್ಟ ಖರ್ಚರ ಮಾಹಿತಿ ಆಯ್ಕೊಂತಿ. ಅಬ್ಬೆಲಗುಣಿ ಒಟ್ಟು ಖರ್ಚು ಕಲೆಕ್ಟ್ ವೀಸ್ಕೊಂಡು ಹತ್ತು ಲಕ್ಷ ಅರವತ್ತೊಂದು ಸಾವಿರ ವೆಮಿಲೀಚ. ಅಬ್ಬೆಲಗುಣಿ ಅಪಣ ಖರ್ಚು ಮೇಲ್ನೋಟನ ಆಮೇಲೆ ಇಸ್ಕೊಳಜ ಸುಮಾರು ಇಪ್ಪತ್ತೊಂಬತ್ತು ಮೂವತ್ತು ಲಕ್ಷ ಲಗುಣಿ ಆಮೇಲೆ ಈಚ. ಸೊ ಈ ಸಮಾಜರ ಮಂಡಾಗ ಮೇಲ್ರೋಚು ಗಡುವು ದಿನೇಚ ಬುಧವಾರ ಸಾಂಜ್ ಪಾಂಚ್ ಗಂಟಾನ್, ಸ್ವಾರ್ ಕೊನಿ ಪರ್ಮೇದಾಡ್ ಸಾಂಜ್ ಪಾಂಚ್ ಗಂಟಾನ್ ಈ ಸರ್ಕಾರನ ಈ ಸಮಾಜ ಮೇಲೆ ಜೊಕೊಂಡು ಗಡುವು ಮುಕ್ತಾಯವಚ್. आज ಪತ್ರಿಕಾಗೋಷ್ಠಿ ಕರಣ ಎಚ್ಚರಿಕೆ ದಿನೇಚ ಸರ್ಕಾರ ಕಾಯಿ ತೀರ್ಮಾನ ಲಿದಿ ಕೊನಿ ಗತೋ ಆಂಗೇರ್ ಹೋರಾಟ ಕುಣಸ ಸ್ವರೂಪಾಂಬ್ರೇನು ಸಜ್ಜ ಪ್ರಮುಖರು ಚರ್ಚೆ ಕರ್ತಾಣೇನ್ ಬಹುತೇಕ ಗುರುವಾರ ಪರಾತೀಜ್ ಮಾ ಅಜ್ಜೆ ಕೊಳ ಪತ್ರಿಕಾಗೋಷ್ಠಿ ಕರುಚು ತಮಾರ್ ಲಾರ್ ಬಿ ವಾತೆ ಕರುಚು ಸಜ್ಜ ಭಳ್ತಾಣಿನ ಈ ಸರ್ಕಾರನ ಸಮಾಜರ ಶಕ್ತಿ ಕಾಯಿ ಕರನ್ ದೆಕಾಳೇರ್ ಪ್ರಯತ್ನ ಕರ. ಕಾಯಿ ಬಿ ಆಜ ಸರ್ಕಾರ ಯೋಚನೆ ಕರ್ರೀಚ ಅಪಣ ಸಮಾಜರ ಬಗ್ಗೆ ಜಾಗೃತ ವೇಮೆಲೀಚ್ ಕತೋ ಸರ್ಕಾರನ ಕಾಯ್ತು ಏಕ್ ಧಾಕ್ ಆಮೇಲೀಚ್ ಕತೋ वो ಸಜ್ಜ ಶ್ರೇಯಸ್ಸು ತಮನೋನ ಸಲ್ಲಚ್. ತಮಾರ ಸಜ್ಜಿರಿ ಪಗೇನ್ ಮಾರ ಹಣೆ ಮುಟ್ಸಾ ತಾಣಿ ನಮನ ಕರನ್ ತಮ್ಮನೊಂದು ಧನ್ಯವಾದ ಸಲ್ಸಾಚು. ಜೈ ಸೇವಾಲಾಲ್, ಜೈ ಗೋರ್ ಬಂಜಾರ.